ಜೈ ಶ್ರೀ ಹರಿ ವಿಷ್ಣು. ಮಿತ್ರರೇ, ಈ ಜಗತ್ತಿನಲ್ಲಿ ದೇವರು ಅನೇಕ ರೀತಿಯ ಜೀವಿಗಳನ್ನು ಸೃಷ್ಟಿಸಿದ್ದಾನೆ ಎಂದು ನಿಮ್ಮೆಲ್ಲರಿಗೂ ತಿಳಿದಿದೆ. ಈ ಜೀವಿಗಳಲ್ಲಿ ದೊಡ್ಡ ದೊಡ್ಡ ಪ್ರಾಣಿಗಳು, ಸಣ್ಣ ಸಣ್ಣ ಕೀಟಗಳು, ಪಕ್ಷಿಗಳು, ಹೀಗೆ ಅನೇಕ ರೀತಿಯ ಜೀವಿಗಳಿವೆ. ಕೆಲವು ಜೀವಿಗಳು ತುಂಬಾ ದೊಡ್ಡದಾಗಿರುತ್ತವೆ, ಇನ್ನು ಕೆಲವು ಚಿಕ್ಕದಾಗಿರುತ್ತವೆ. ಆದರೆ ಈ ಜೀವಿಗಳಲ್ಲಿ ಕೆಲವನ್ನು ಕೆಲವು ದುಷ್ಟ ಮನುಷ್ಯರು ಕೊಂದು ತಿನ್ನುತ್ತಾರೆ. ಮಿತ್ರರೇ, ಕೆಲವರ ಮನಸ್ಸಿನಲ್ಲಿ ಈ ಪ್ರಶ್ನೆ ಖಂಡಿತ ಮೂಡುತ್ತದೆ. ದೇವರು ಈ ಜೀವಿಗಳನ್ನು ನಾವು ಕೊಂದು ತಿನ್ನಲಿಕ್ಕಾಗಿಯೇ ಸೃಷ್ಟಿಸಿದ್ದಾನೆಯೇ? ಮಾಂಸ ತಿನ್ನುವುದು ಪುಣ್ಯವೇ ಅಥವಾ ಪಾಪವೇ ಎಂದು ಇಂದು ನಾವು ಈ ಜಾಣತನದ ಕಥೆಯ ಮೂಲಕ ಇದರ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಜೀವಿಗಳನ್ನು ಕೊಂದು ತಿನ್ನುವುದರಿಂದ ಪಾಪವಾಗುತ್ತದೆಯೇ ಅಥವಾ ಇಲ್ಲವೇ ಎಂಬುದು. ಕುರಿ, ಮೇಕೆ, ಹಸು, ಎಮ್ಮೆ, ಕೋಳಿ ಮುಂತಾದ ಪಕ್ಷಿಗಳನ್ನು ಕೊಂದು ಅವುಗಳ ಮಾಂಸವನ್ನು ತಿನ್ನುವುದರಿಂದ ಮನುಷ್ಯನು ತನ್ನ ಜೀವನದ ಕೊನೆಯ ದಿನಗಳಲ್ಲಿ ಯಾವ ರೀತಿಯ ಪಾಪದ ಕಲಿತಾಂಶಗಳನ್ನು ಅನುಭವಿಸಬೇಕಾಗುತ್ತದೆ. ಮಿತ್ರರೇ, ಇಂದು ಈ ಕಥೆಯ ಮೂಲಕ ಜೀವ ಜಂತುಗಳನ್ನು ಕೊಂದು ತಿನ್ನುವುದು ಎಷ್ಟರ ಮಟ್ಟಿಗೆ ಸರಿಯಾಗಿದೆ, ಎಷ್ಟರ ಮಟ್ಟಿಗೆ ತಪ್ಪು ಎಂದು ತಿಳಿದುಕೊಳ್ಳೋಣ. ಅದೇ ರೀತಿ ಹೀಗೆ ಮಾಡುವವರಿಗೆ ಯಮಲೋಕದಲ್ಲಿ ಯಮಧರ್ಮರಾಜನು ಯಾವ ಶಿಕ್ಷೆಗಳನ್ನು ವಿಧಿಸುತ್ತಾನೆ ಎಂಬುದನ್ನು ಸಹ ನೋಡೋಣ. ಈ ಕಲಿಯುಗದಲ್ಲಿ ಲಕ್ಷಾಂತರ ಕೋಟಿ ಜನರು ಮಾಂಸ ತಿನ್ನುವವರಿದ್ದಾರೆ. ಅವರು ಮಾಂಸ ತಿನ್ನುವುದು ಸರಿಯೆಂದು ನಂಬುತ್ತಾರೆ. ನಾವು ಇವುಗಳನ್ನು ತಿನ್ನದಿದ್ದರೆ ಅವುಗಳ ಸಂಖ್ಯೆ ಹೆಚ್ಚಾಗುತ್ತದೆ, ಮನುಷ್ಯರಿಗಿಂತ ಹೆಚ್ಚಾಗುತ್ತವೆ. ಆದ್ದರಿಂದ ದೇವರು ಇವುಗಳನ್ನು ನಾವು ತಿನ್ನಲು ಸೃಷ್ಟಿಸಿದ್ದಾನೆ ಎಂದು ಹೇಳುತ್ತಾರೆ. ಇವುಗಳನ್ನು ಕೊಂದು ತಿನ್ನುವುದರಿಂದ ಯಾವುದೇ ಪಾಪವಾಗುವುದಿಲ್ಲ ಎಂದು ಕೆಲವರು ಹೇಳುತ್ತಾರೆ. ಆದರೆ ಇನ್ನು ಕೆಲವರು ಮಾಂಸ ತಿನ್ನುವುದು ಪಾಪ, ಹೀಗೆ ಮಾಡುವವರ ಪೂಜೆಗಳನ್ನು, ಆರಾಧನೆಗಳನ್ನು ದೇವರು ಸ್ವೀಕರಿಸುವುದಿಲ್ಲ, ಅವರಿಗೆ ಕುಂಭೀಪಾಕ ನರಕದಲ್ಲಿ ಕಠಿಣ ಶಿಕ್ಷೆಗಳು ಬೀಳುತ್ತವೆ ಎಂದು ನಂಬುತ್ತಾರೆ. ಪ್ರಿಯ ಮಿತ್ರರೇ, ಇಂದು ನಾನು ನಿಮ್ಗೆ ಒಂದು ಅದ್ಭುತ ಕಥೆಯ ಮೂಲಕ ವಿವರಿಸುತ್ತೇನೆ. ಮಾಂಸ ತಿನ್ನುವುದು ಮನುಷ್ಯರಿಗೆ ಎಷ್ಟು ಸರಿಯಾಗಿದೆ, ಎಷ್ಟು ತಪ್ಪು. ಭಗವಂತ ಮಾಂಸ ತಿನ್ನುವವರ ಬಗ್ಗೆ ಏನೂ ಹೇಳಿದ್ದಾನೆ, ಅವರಿಗೆ ನರಕ ಲೋಕದಲ್ಲಿ ಯಾವ ಶಿಕ್ಷೆಗಳು ಎದುರಾಗುತ್ತವೆ. ಒಮ್ಮೆ ಶ್ರೀಕೃಷ್ಣ ಭಗವಾನನು ದ್ವಾರಕಾನಗರದಲ್ಲಿ ತನ್ನ ಸಿಂಹಾಸನದ ಮೇಲೆ ಕುಳಿತುಕೊಂಡಿದ್ದನು. ಆಗ ದೇವಿ ಸತ್ಯಭಾಮ ವ್ಯಾಕುಲವಾದ ಮನಸ್ಸಿನಿಂದ ಅವನ ಬಳಿಗೆ ಬಂದು ಹೀಗೆ ಹೇಳಿದಳು: ಹೇ ಪ್ರಭು, ಇಂದು ನಾನು ದ್ವಾರಕಾನಗರದಲ್ಲಿ ಮಾಸ್ಗಳೊಂದಿಗೆ ತಿರುಗಾಡುತ್ತಿದ್ದಾಗ ಕೆಲವು ದುಷ್ಟ ಮನುಷ್ಯರು ಸಣ್ಣ ಸಣ್ಣ ಅಸಹಾಯಕ ಜೀವಿಗಳನ್ನು ಕೊಂದು ಅವುಗಳನ್ನು ತಮ್ಮ ಆಹಾರವನ್ನಾಗಿ ಮಾಡಿಕೊಳ್ಳುತ್ತಿರುವುದನ್ನು ನೋಡಿದೆ. ಹೇ ಪ್ರಭು, ಇದನ್ನು ನೋಡಿ ನನ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡಿತು. ದಯವಿಟ್ಟು ನನ್ನ ಪ್ರಶ್ನೆಗೆ ಉತ್ತರಿಸಿ. ಆಗ ಶ್ರೀಕೃಷ್ಣನು ಅವಳನ್ನು ನೋಡಿ, ದೇವಿ ಸತ್ಯಭಾಮ, ನಿನ್ನ ಮನಸ್ಸಿನಲ್ಲಿ ಯಾವ ಪ್ರಶ್ನೆ ಮೂಡಿದೆ? ನಿಶ್ಚಿಂತೆಯಾಗಿ ಹೇಳು, ನಾನು ಖಂಡಿತ ನಿನ್ನ ಪ್ರಶ್ನೆಗೆ ಉತ್ತರಿಸುತ್ತೇನೆ ಎಂದನು. ಆಗ ಸತ್ಯಭಾಮ ಹೀಗೆ ಹೇಳಿದಳು, ಪ್ರಭು, ಈ ಸಣ್ಣ ಸಣ್ಣ ನಿರ್ದೋಷಿ ಜೀವಿಗಳನ್ನು ಕೊಂದು ತಿನ್ನುವುದು ಮನುಷ್ಯರಿಗೆ ಪಾಪವೇ ಅಥವಾ ಪುಣ್ಯವೇ? ಅದಕ್ಕೆ ಶ್ರೀಕೃಷ್ಣನು ನಗುತ್ತಾ, ದೇವಿ, ನಿನ್ನ ಪ್ರಶ್ನೆಗೆ ನಾನು ಒಂದು ಪುರಾಣ ಕಥೆಯ ಮೂಲಕ ಉತ್ತರಿಸುತ್ತೇನೆ. ಈ ಕಥೆಯನ್ನು ಕೇಳಿದ ನಂತರ ಮಾಂಸ ತಿನ್ನುವುದು ಪಾಪವೇ ಅಥವಾ ಪುಣ್ಯವೇ ಎಂದು ನಿನಗೆ ಸ್ಪಷ್ಟವಾಗಿ ತಿಳಿಯುತ್ತದೆ ಎಂದನು. ಸತ್ಯಭಾಮ ಆಸಕ್ತಿಯಿಂದ, ಪ್ರಭು, ದಯವಿಟ್ಟು ಆ ಕಥೆಯನ್ನು ಹೇಳಿ. ನಿಮ್ಮ ಬಾಯಿಂದ ಕತೆ ಕೇಳಲು ನಾನು ಬಹಳ ಆತುರದಿಂದಿದ್ದೇನೆ ಎಂದಳು. ಆಗ ಶ್ರೀಕೃಷ್ಣನು ಹೀಗೆ ಹೇಳಲು ಪ್ರಾರಂಭಿಸಿದನು. ದೇವಿ ಸತ್ಯಭಾಮ, ಪ್ರಾಚೀನ ಕಾಲದಲ್ಲಿ ಚಂದ್ರಪುರ ಎಂಬ ಒಂದು ಗ್ರಾಮವಿತ್ತು. ಆ ಗ್ರಾಮದಲ್ಲಿ ಒಬ್ಬ ಶ್ರೀಮಂತನು ವಾಸಿಸುತ್ತಿದ್ದನು. ಅವನ ಮನೆಯಲ್ಲಿ ಹಣ ಮತ್ತು ಧಾನ್ಯಕ್ಕೆ ಕೊರತೆ ಇರಲಿಲ್ಲ. ಒಂದು ದಿನ ಅವನು ತೀರ್ಥಯಾತ್ರೆಗೆ ಹೋಗಲು ನಿರ್ಧರಿಸಿದನು. ಆದರೆ ಹೋಗುವ ಮೊದಲು ತನ್ನ ಮನೆಯಲ್ಲಿ ಒಂದು ದೊಡ್ಡ ಭೋಜನಕೂಟವನ್ನು ಏರ್ಪಡಿಸಿದನು. ಗ್ರಾಮದ ಎಲ್ಲರನ್ನೂ ಆ ಭೋಜನಕೂಟಕ್ಕೆ ಆಹ್ವಾನಿಸಿದನು. ಗ್ರಾಮಸ್ಥರೆಲ್ಲರೂ ಆ ಶ್ರೀಮಂತನ ಮನೆಗೆ ಊಟಕ್ಕಾಗಿ ಬಂದರು. ಸ್ನೇಹಿತರೆ, ಆ ಶ್ರೀಮಂತನು ಎರಡು ರೀತಿಯ ಊಟಗಳನ್ನು ಸಿದ್ಧಪಡಿಸಿದ್ದನು. ಒಂದು ಸಸ್ಯಾಹಾರಿ ಊಟ, ಇನ್ನೊಂದು ಮಾಂಸಾಹಾರಿ ಊಟ. ಮಾಂಸಾಹಾರದಲ್ಲಿ ಮೇಕೆ, ಕೋಳಿ, ಮೀನು ಮುಂತಾದವುಗಳನ್ನು ತಯಾರಿಸಿದ್ದನು. ಗ್ರಾಮಸ್ಥರಿಗೆ ಆ ಮಾಂಸವನ್ನು ಬಡಿಸಲಾಯಿತು. ಹೆಚ್ಚಿನ ಜನರು ರುಚಿಯಾಗಿ ತಿನ್ನುವುದಿಲ್ಲ. ಆದರೆ ಕೆಲವರು ಮಾಂಸ ತಿನ್ನುವುದು ಪಾಪ ಎಂದು ನಂಬುವವರು ಸಸ್ಯಾಹಾರಿ ಊಟವನ್ನು ಮಾತ್ರ ತಿನ್ನುತ್ತಾರೆ. ಎಲ್ಲರೂ ಊಟ ಮುಗಿಸಿದ ನಂತರ ಆ ಶ್ರೀಮಂತನು ಗಮನಿಸಿದನು. ಕೆಲವರು ಮಾಂಸವನ್ನು ಸಂತೋಷದಿಂದ ತಿಂದರು, ಆದರೆ ಕೆಲವರು ಅದನ್ನು ಮುಟ್ಟಲಿಲ್ಲ. ಇದನ್ನು ನೋಡಿದ ಆ ಶ್ರೀಮಂತನು ಗ್ರಾಮಸ್ಥರೆಲ್ಲರನ್ನೂ ಒಂದು ಕಡೆ ಕರೆದು ಹೀಗೆ ಹೇಳಿದನು, ಪ್ರಿಯ ಗ್ರಾಮಸ್ಥರೇ, ನಿಮ್ಮೆಲ್ಲರನ್ನೂ ಇಲ್ಲಿ ಸೇರಿಸಲು ಒಂದು ಕಾರಣವಿದೆ. ಈ ಮಾಂಸ ಮತ್ತು ಮೀನುಗಳಂತಹ ಸಣ್ಣ ಜೀವಿಗಳನ್ನು ದೇವರು ನಾವು ತಿನ್ನಲು ಸೃಷ್ಟಿಸಿದ್ದಾನೆ. ಇವುಗಳನ್ನು ಕೊಂದು ತಿನ್ನುವುದು ನಮ್ಮ ಹಕ್ಕು. ಭಗವಂತನು ನಮ್ಗೆ ಇತರ ಆಹಾರಗಳ ಜೊತೆಗೆ ಈ ಜೀವಿಗಳನ್ನು ಸಹ ಆಹಾರವಾಗಿ ನೀಡಿದ್ದಾನೆ ಎಂದು ಅವನ ಮಾತುಗಳನ್ನು ಕೇಳಿದ ಸಭೆಯಲ್ಲಿ ಒಂದು 118 ವರ್ಷದ ಯುವಕನು ಎದ್ದು ನಿಂತನು. ಶ್ರೀಮಾನ್ ಅವರೇ, ನೀವು ಹೇಳುವುದು ತಪ್ಪು ಎಂದನು. ಧೈರ್ಯವಾಗಿ ಆ ಯುವಕನ ಮಾತುಗಳನ್ನು ಕೇಳಿ ಅಲ್ಲಿನ ಗ್ರಾಮಸ್ಥರೆಲ್ಲರೂ ಆಶ್ಚರ್ಯಚಕಿತರಾಗಿ ಅವನ ಕಡೆ ನೋಡಿದರು. ಧನವಂತನು ಅವನನ್ನು ನೋಡಿ, ನೀನು ಹೇಳುವುದು ಏನು ಬಾಬು ಎಂದು ಕೇಳಿದನು. ಆಗ ಆ ಯುವಕನು ಸರಳವಾಗಿ ದಯೆಯಿಂದ ಹೀಗೆ ಹೇಳಿದನು, ಶ್ರೀಮಾನ್ ಅವರೇ, ಈ ಸೃಷ್ಟಿಯ ಎಲ್ಲಾ ಜೀವಿಗಳನ್ನು ಪರಮಾತ್ಮನು ಸೃಷ್ಟಿಸಿದ್ದಾನೆ. ಆದರೆ ಅವುಗಳನ್ನು ನಾವು ಕೊಂದು ತಿನ್ನುವುದಕ್ಕಾಗಿ ಅಲ್ಲ.
ಅವುಗಳಿಗೂ ಬದುಕುವ ಹಕ್ಕಿದೆ. ಈ ಸಣ್ಣ ಜೀವಿಗಳು ಸಹ ನಮ್ಮಂತೆಯೇ ಹುಟ್ಟುತ್ತವೆ, ನಮ್ಮಂತೆಯೇ ಸಾಯುತ್ತವೆ. ನಮಗೆ ಗಾಯವಾದರೆ ನೋವಾಗುತ್ತದೆ ಅಲ್ಲವೇ? ಅದೇ ರೀತಿ ಅವುಗಳಿಗೂ ನೋವಾಗುತ್ತದೆ. ಈ ಜಗತ್ತಿನಲ್ಲಿ ಯಾವುದೇ ಜೀವಿಯು ಇನ್ನೊಂದು ಜೀವಿಯಕ್ಕಿಂತ ದೊಡ್ಡದಲ್ಲ. ಎಲ್ಲಾ ಜೀವಿಗಳು, ಮನುಷ್ಯರು ಸಮಾನರು. ದೇವರು ಮನುಷ್ಯರಿಗೆ ಹೆಚ್ಚು ಬುದ್ಧಿ ಕೊಟ್ಟಿದ್ದಾನೆ ಮತ್ತು ಪ್ರಾಣಿಗಳಿಗೆ ಕಡಿಮೆ ಕೊಟ್ಟಿದ್ದಾನೆ ಎಂಬುದು ನಿಜ. ಆದರೆ ನಾವು ಬಲಶಾಲಿಗಳು ಎಂದು ಅವುಗಳನ್ನು ಕೊಂದು ತಿನ್ನಬೇಕು ಎಂದಲ್ಲ. ದೇವರು ಸಣ್ಣ ಜೀವಿಗಳನ್ನು ನಾವು ತಿನ್ನಲು ಸೃಷ್ಟಿಸಿದ್ದಾನೆ ಎಂದು ಹೇಳುವುದು ಸಂಪೂರ್ಣವಾಗಿ ತಪ್ಪು. ನಮ್ಮ ರುಚಿಗಾಗಿ, ನಮ್ಮ ಹಸಿವನ್ನು ನೀಗಿಸಲು ನಾವು ಇತರ ಆಹಾರಗಳನ್ನು ತಿನ್ನಬಹುದಲ್ಲವೇ? ದೇವರು ನಮಗೆ ಹೆಚ್ಚು ಬುದ್ಧಿ ಕೊಟ್ಟಿದ್ದಾನೆ, ಆದ್ದರಿಂದ ಅದನ್ನು ಸರಿಯಾದ ಮಾರ್ಗದಲ್ಲಿ ಬಳಸಬೇಕು. ಕೇವಲ ದೇಹ ಪೋಷಣೆಗಾಗಿ ಯಾರನ್ನೂ ಕೊಂದು ತಿನ್ನುವುದು ಸರಿಯಲ್ಲ. ಒಂದು ಜೀವಿಯು ನಮಗಿಂತ ದುರ್ಬಲವಾಗಿದೆ ಎಂದು ಅದನ್ನು ಕೊಂದು ತಿನ್ನುವುದು ಸರಿಯಲ್ಲ. ನಿಮ್ಗೆ ಸಣ್ಣ ಜೀವಿಗಳನ್ನು ಕೊಂದು ತಿನ್ನಲು ಇಷ್ಟವಾದರೆ ಅದೇ ರೀತಿ ಸಿಂಹ, ಚಿರತೆ ಮುಂತಾದ ದೊಡ್ಡ ಪ್ರಾಣಿಗಳಿಗೆ ನಮ್ಮ ಮಾಂಸ ರುಚಿಯಾಗಿರುತ್ತದೆ. ಅವು ಕೂಡ ನಮ್ಮನ್ನು ಹಿಡಿದು ತಿನ್ನಬಹುದಲ್ಲವೇ? ಹಾಗಾದರೆ ದೇವರು ನಮ್ಮನ್ನು ಸಿಂಹಗಳು, ಚಿರತೆಗಳು ತಿನ್ನಲು ಸೃಷ್ಟಿಸಿದ್ದಾನೆ ಎಂದು ಅರ್ಥವಲ್ಲವಲ್ಲವೇ? ನೀವು ಕೋಳಿಗಳು, ಮೀನುಗಳು, ಕುರಿಗಳು, ಮೇಕೆಗಳನ್ನು ದೇವರು ನಮ್ಮ ಆಹಾರಕ್ಕಾಗಿ ಸೃಷ್ಟಿಸಿದ್ದಾನೆ ಎಂದರೆ ಸಿಂಹ ಚಿರತೆಗಳಿಂದ ಏಕೆ ತಪ್ಪಿಸಿಕೊಳ್ಳುತ್ತೀರಿ? ಅವುಗಳ ಆಹಾರಕ್ಕಾಗಿ ನಮ್ಮನ್ನು ದೇವರು ಸೃಷ್ಟಿಸಿದ್ದಾನೆ ಎಂದು ಏಕೆ ಯೋಚಿಸುವುದಿಲ್ಲ? ಆ ಯುವಕ ಆ ಶ್ರೀಮಂತನಿಗೆ ಹೀಗೆ ಹೇಳಿದ, ಶ್ರೀಮತಿಯವರೇ, ನಿಮ್ಗೆ ನಿಮ್ಮ ದೇಹ ಎಷ್ಟು ಪ್ರಿಯವೋ, ನಿಮ್ಮ ಪ್ರಾಣ ಎಷ್ಟು ಇಷ್ಟವೋ, ಹಾಗೆಯೇ ಈ ಜೀವಿಗಳಿಗೂ ಅವುಗಳ ಪ್ರಾಣ, ಅವುಗಳ ದೇಹ ಪ್ರಿಯವಾದವುಗಳೇ. ಅವು ಚಿಕ್ಕದಿರಲಿ ಅಥವಾ ದೊಡ್ಡದಿರಲಿ, ಎಲ್ಲಾ ಜೀವಿಗಳಿಗೂ ಸಮಾನ ಹಕ್ಕಿದೆ. ಮನುಷ್ಯರು ತಮ್ಮನ್ನು ತಾವು ಎಲ್ಲಕ್ಕಿಂತ ಶ್ರೇಷ್ಠ ಎಂದು ಭಾವಿಸುತ್ತಾರೆ. ಆದರೆ ಕೆಲವು ಬಾರಿ ಮೂರ್ಖತನದಿಂದ ವರ್ತಿಸುತ್ತಾರೆ. ಈ ದುಷ್ಟ ಮನುಷ್ಯರು ಸಣ್ಣ ಜೀವಿಗಳನ್ನು ಕೊಂದು ತಿನ್ನುತ್ತಾರೆ. ಮಿತ್ರರೇ, ಆ ಯುವಕನ ಮಾತುಗಳನ್ನು ಕೇಳಿದ ಆ ಶ್ರೀಮಂತನು ಬಾಯಿ ಮುಚ್ಚಿಕೊಂಡನು. ಸಭೆಯ ಮುಂದೆ ಅವನು ನಾಚಿಕೆಪಟ್ಟನು. ಗ್ರಾಮಸ್ಥರೆಲ್ಲರೂ ಆ ಯುವಕನ ಮಾತುಗಳಿಗೆ ಸಹಮತ ವ್ಯಕ್ತಪಡಿಸಿದರು. ಆಗ ಶ್ರೀಕೃಷ್ಣನು ಸತ್ಯಭಾಮೆಗೆ ಹೀಗೆ ಹೇಳಿದ, ದೇವಿ, ನಿನಗೆ ಇನ್ನೊಂದು ಉಪದೇಶ ಹೇಳುತ್ತೇನೆ. ಈ ಉಪದೇಶವನ್ನು ಸ್ವತಃ ಭಗವಾನ್ ಶಿವನು ಪಾರ್ವತಿಗೆ ಹೇಳಿದನು. ಈ ಉಪದೇಶವನ್ನು ಕೇಳಿದ ನಂತರ ಮಾಂಸ ತಿನ್ನುವುದು ಪಾಪ ಪುಣ್ಯವೇ ಎಂದು ನಿನಗೆ ಸಂಪೂರ್ಣವಾಗಿ ಅರ್ಥವಾಗುತ್ತದೆ. ಸತ್ಯಭಾಮ ಪ್ರಭು, ದಯವಿಟ್ಟು ಹೇಳಿ ಎಂದಳು. ಶ್ರೀಕೃಷ್ಣನು ಹೀಗೆ ಹೇಳಿದನು, ದೇವಿ, ಈ ಕಥೆಯನ್ನು ಸಂಪೂರ್ಣವಾಗಿ ಮನಸ್ಸಿಟ್ಟು ಕೇಳು. ಆಧಾರದಿಂದ ಕೇಳುವವರೇ ಮಾಂಸ ಮೀನು, ಸಣ್ಣ ಜೀವಿಗಳನ್ನು ಕೊಂದು ತಿನ್ನುತ್ತಾರೆ. ಅವನು ಸಂಪೂರ್ಣವಾಗಿ ಕೇಳಿದವನು ಜೀವನದಲ್ಲಿ ಎಂದಿಗೂ ಇಂತಹ ಪಾಪವನ್ನು ಮಾಡುವುದಿಲ್ಲ. ಅವನ ಮನೆಯಲ್ಲಿ ಮಾತೆ ಲಕ್ಷ್ಮೀ ದೇವಿ ನೆಲೆಸುತ್ತಾಳೆ. ಒಂದು ಬಾರಿ ಒಬ್ಬ ಸನ್ಯಾಸಿ ಕಾಡಿನಲ್ಲಿ ತಪಸ್ಸು ಮಾಡುತ್ತಿದ್ದನು. ಆಗ ಒಂದು ಚಿಕ್ಕ ಜಿಂಕೆ ವೇಗವಾಗಿ ಓಡಿಕೊಂಡು ಬಂದು ಅವನ ಹಿಂದೆ ಅಡಗಿಕೊಂಡಿತು. ಆ ಜಿಂಕೆ ತುಂಬಾ ಭಯಪಟ್ಟಿತ್ತು. ಅದನ್ನು ನೋಡಿ ಸನ್ಯಾಸಿಯ ತಪಸ್ಸು ಭಗ್ನವಾಯಿತು. ಕೋಪದಿಂದ ಆ ಜಿಂಕೆಯೊಂದಿಗೆ, ಹರ್ಜ್, ನೀನು ಇನ್ನೂ ಏಕೆ ಭಯಪಟ್ಟೆ? ಯಾವ ಭಯದಿಂದ ನನ್ನ ಹಿಂದೆ ಅಡಗಿಕೊಂಡೆ ಎಂದು ಕೇಳಿದನು. ಅವನು ಕೇಳುತ್ತಿರುವಾಗಲೇ ಅಲ್ಲಿಗೆ ಒಬ್ಬ ಬೇಟೆಗಾರ ಬಂದನು. ಅವನ ಕೈಯಲ್ಲಿ ಬಿಲ್ಲು ಬಾಣಗಳಿದ್ದವು. ಆ ಬೇಟೆಗಾರ ಸನ್ಯಾಸಿಯೊಂದಿಗೆ, ಹೇ ಸನ್ಯಾಸಿ, ಈ ಜಿಂಕೆಯನ್ನು ನನಗೆ ಕೊಡು. ಇದನ್ನು ನಾನು ಬಹಳ ದೂರದಿಂದ ಬೇಟೆಯಾಡುತ್ತಾ ಬಂದಿದ್ದೇನೆ. ಇದು ನನ್ನ ಬೇಟೆ. ಇದನ್ನು ಕೊಂದು ನಾನು ಆಹಾರ ಮಾಡಿಕೊಳ್ಳುತ್ತೇನೆ ಎಂದನು. ಬೇಟೆಗಾರನ ಮಾತುಗಳನ್ನು ಕೇಳಿ ಸನ್ಯಾಸಿ ನಕ್ಕನು. ಮೂರ್ಖ, ಈ ಜಗತ್ತಿನಲ್ಲಿ ಯಾವುದೇ ಜೀವಿಯ ಮೇಲೆ ನಿನಗೆ ಅಧಿಕಾರವಿಲ್ಲ. ಪ್ರತಿಯೊಂದು ಜೀವಿಗೆ ಬದುಕುವ ಹಕ್ಕು ಮಾತ್ರ ಇದೆ ಎಂದನು. ಬೇಟೆಗಾರ, ಇಲ್ಲ, ಈ ಜಿಂಕೆಯ ಮೇಲೆ ನನಗೆ ಹಕ್ಕಿದೆ. ಇದನ್ನು ಕೊಂದು ತಿನ್ನುತ್ತೇನೆ ಎಂದನು. ಸನ್ಯಾಸಿ, ಜೀವಿಯನ್ನು ಕೊಂದು ತಿನ್ನುವ ಅಧಿಕಾರ ನಿನಗೆ ಯಾರು ಕೊಟ್ಟರು? ಅದನ್ನು ಸೃಷ್ಟಿಸಿದವರಿಗೆ ಅದನ್ನು ಕೊಲ್ಲುವ ಹಕ್ಕು ಕೂಡ ಇಲ್ಲ. ಯಾವುದೇ ಜೀವಿಯನ್ನು ಕೊಂದರೆ ಅದು ಪಾಪ. ಇದು ನಿನಗೆ ಗೊತ್ತಿಲ್ಲವೇ ಎಂದು ಬೇಟೆಗಾರ ಹೇಳಿದನು. ಹೇ ಸನ್ಯಾಸಿ, ಜೀವಿಗಳ ಮಾಂಸ ತಿನ್ನುವುದು ಪಾಪವಲ್ಲ. ನಾನು ಅವುಗಳನ್ನು ಕೊಂದು ಈ ಜೀವನ ಬಂಧದಿಂದ ಮುಕ್ತಗೊಳಿಸುತ್ತೇನೆ. ಇದು ಅವುಗಳಿಗೆ ಸೌಭಾಗ್ಯವೇ. ನಾನು ತಿನ್ನದಿದ್ದರೆ ಯಾರಾದರೂ ತಿನ್ನುತ್ತಾರಲ್ಲ. ಜೀವಿಗಳನ್ನು ಕೊಲ್ಲುವುದು ಪಾಪವಾದರೆ ರಾಜರು, ಮಹಾರಾಜರು ಏಕೆ ಮಾಡುತ್ತಾರೆ? ಅವರಿಗೆ ಪಾಪವಾಗುವುದಿಲ್ಲವೇ ಎಂದು ಹೇಳಿದನು. ಬೇಟೆಗಾರನ ಮಾತುಗಳನ್ನು ಕೇಳಿ ಸನ್ಯಾಸಿಗೆ ಅರ್ಥವಾಯಿತು. ಈ ವ್ಯಕ್ತಿಯ ಬುದ್ಧಿ ಬೇಟೆಯಾಡುವುದು ಮತ್ತು ಮಾಂಸ ತಿನ್ನುವುದರಿಂದ ಮಂದವಾಗಿದೆ ಎಂದು. ಅವನಿಗೆ ಪಾಪ ಪುಣ್ಯದ ಬಗ್ಗೆ ಗೊತ್ತಿಲ್ಲ ಎಂದು. ಆಗ ಸನ್ಯಾಸಿ ಒಂದು ಕತೆ ಹೇಳಲು ಪ್ರಾರಂಭಿಸಿದನು. ಬೇಟೆಗಾರ, ಈ ಕತೆಯನ್ನು ಶ್ರದ್ಧೆಯಿಂದ ಕೇಳು. ಜೀವಿಗಳನ್ನು ಏಕೆ ಬೇಟೆಯಾಡುತ್ತಾರೆ? ಮಾಂಸ ಏಕೆ? ಅದರಿಂದ ಯಾವ ರೀತಿಯ ಪಾಪ ಉಂಟಾಗುತ್ತದೆ ಎಂದು ತಿಳಿಯುತ್ತದೆ ಎಂದು ಹೇಳಿದನು. ಒಮ್ಮೆ ಅಂಗ ದೇಶದಲ್ಲಿ ಭೀಕರ ಬರಗಾಲ ಬಂದಿತ್ತು. ಬೆಳೆಗಳೆಲ್ಲ ನಾಶವಾದವು. ಜನರು ಆಹಾರಕ್ಕಾಗಿ ಅತ್ತಿತ್ತ ಅಲೆದರು. ಹಸಿವಿನಿಂದ ಸಾಯಲು ಪ್ರಾರಂಭಿಸಿದರು. ತನ್ನ ಜನರ ದುಸ್ಥಿತಿಯನ್ನು ನೋಡಿ ರಾಜನಿಗೆ ತುಂಬಾ ದುಃಖವಾಯಿತು. ತನ್ನ ಜನರನ್ನು ಹೇಗೆ ರಕ್ಷಿಸಬೇಕೆಂದು ಅವನಿಗೆ ಅರ್ಥವಾಗಲಿಲ್ಲ. ಆಗ ರಾಜ್ಯ ಸಭೆಯನ್ನು ಏರ್ಪಡಿಸಿ ತನ್ನ ಮಂತ್ರಿಯೊಂದಿಗೆ ಜನರನ್ನು ಈ ಹಸಿವಿನಿಂದ ಹೇಗೆ ರಕ್ಷಿಸಬೇಕು ಎಂದು ಕೇಳಿದನು. ಸಭೆಯಲ್ಲಿದ್ದ ಮಂತ್ರಿಗಳೆಲ್ಲರೂ ಆಲೋಚನೆಯಲ್ಲಿ ಮುಳುಗಿದರು. ಅಲ್ಲಿ ಒಬ್ಬ ಮಾಂಸಾಹಾರಿ ಇದ್ದನು. ಅವನು ಯೋಚಿಸಿದನು, ಇದು ಮಾಂಸವನ್ನು ಆಹಾರವಾಗಿ ಮಾಡಿಕೊಳ್ಳಲು ಉತ್ತಮ ಅವಕಾಶ.
ರಾಜನು ಅನುಮತಿಸಿದರೆ ನಾವು ಪ್ರಾಣಿಗಳನ್ನು ಕೊಂದು ಮನಸೋ ಇಚ್ಛೆ ತಿನ್ನುತ್ತೇವೆ ಎಂದು. ಅವನು, ರಾಜ ಮಹಾರಾಜ, ಈ ಹಸಿವಿನಿಂದ ತಪ್ಪಿಸಿಕೊಳ್ಳಲು ಒಂದು ಮಾರ್ಗವಿದೆ. ಪ್ರಾಣಿಗಳನ್ನು ಕೊಂದು ಅವುಗಳ ಮಾಂಸವನ್ನು ತಿನ್ನೋಣವೇ? ಇದರಿಂದ ಹಸಿವು ನೀಗುತ್ತದೆ, ಆಹಾರ ಸಮಸ್ಯೆಯು ಪರಿಹಾರವಾಗುತ್ತದೆ, ಹಣ ಖರ್ಚು ಮಾಡದೆ ನಮ್ಮ ಹಸಿವು ನೀಗುತ್ತದೆ ಎಂದನು. ಸಭೆಯಲ್ಲಿದ್ದ ಅನೇಕರಿಗೆ ಈ ಆಲೋಚನೆ ಸರಿಯಾಗಿದೆ ಎಂದು ಅನಿಸಿತು. ಮಹಾರಾಜ, ಇದೇ ಕೊನೆಯಿಂದ ತಪ್ಪಿಸಿಕೊಳ್ಳುವ ಏಕೈಕ ಮಾರ್ಗ ಎಂದರು. ಆದರೆ ರಾಜನ ಮಹಾಮಂತ್ರಿಗೆ ಈ ಮಾತುಗಳು ಇಷ್ಟವಾಗಲಿಲ್ಲ. ಅವನು ಸಭೆಯಲ್ಲಿ ನಿಶ್ಶಬ್ದವಾಗಿ ಕುಳಿತಿದ್ದನು. ರಾಜನು ಅವನನ್ನು ನೋಡಿ, ಮಹಾಮಂತ್ರಿ, ನೀನು ಏಕೆ ಮೌನವಾಗಿದ್ದೀಯಾ ಎಂದು ಕೇಳಿದನು. ಮಹಾಮಂತ್ರಿ, ಮಹಾರಾಜ, ಜೀವಿಗಳನ್ನು ಕೊಂದು ತಿನ್ನುವುದು ಸರಿಯಲ್ಲ. ನನ್ನ ಅಭಿಪ್ರಾಯವನ್ನು ನಾಳೆ ಹೇಳುತ್ತೇನೆ ಎಂದನು. ಆ ರಾತ್ರಿ ಮಹಾಮಂತ್ರಿ ಮಾಂಸಾಹಾರಿ ಮನೆಗೆ ಹೋದನು. ಅವನೊಂದಿಗೆ ಹೀಗೆಂದನು, ಸಹೋದರ, ಈ ಸಂಜೆ ರಾಜನ ಆರೋಗ್ಯ ತುಂಬಾ ಹದಗೆಟ್ಟಿದೆ. ವೈದ್ಯರು ಹೇಳಿದರು, ಒಬ್ಬ ಬಲಿಷ್ಠ ಮತ್ತು ಆರೋಗ್ಯವಂತ ಮನುಷ್ಯನ ಮಾಂಸವನ್ನು ಸ್ವಲ್ಪ ತಿಂದರೆ ರಾಜನು ಗುಣಮುಖನಾಗುತ್ತಾನೆ ಎಂದು. ನೀನು ಬಲಶಾಲಿ ಮತ್ತು ಆರೋಗ್ಯವಂತನಾಗಿದ್ದೀಯ. ನಿನ್ನ ಮಾಂಸವನ್ನು ಸ್ವಲ್ಪ ಕೊಡಲು ಬಂದಿದ್ದೇನೆ ಎಂದನು. ಆ ಮಾತುಗಳನ್ನು ಕೇಳಿ ಆ ವ್ಯಕ್ತಿ ಭಯಪಟ್ಟನು. ಅವನು ಮನೆಗೆ ಓಡಿಹೋಗಿ ಕೆಲವು ಚಿನ್ನದ ನಾಣ್ಯಗಳನ್ನು ತಂದು ಮಹಾಮಂತ್ರಿಗೆ ಕೊಟ್ಟನು. ಮಹಾಮಂತ್ರಿಗಳೇ, ನನ್ನ ಮಾಂಸದ ಬದಲಿಗೆ ಈ ನಾಣ್ಯಗಳನ್ನು ತೆಗೆದುಕೊಳ್ಳಿ. ಇವುಗಳಿಂದ ಬೇರೆ ಮಾಂಸವನ್ನು ಖರೀದಿಸಿ ಎಂದನು. ಮಹಾಮಂತ್ರಿ ಇಲ್ಲ ಎಂದನು. ಸಹೋದರ, ರಾಜನಿಗೆ ಮಾಂಸ ಬೇಕು ಎಂದನು. ನೀನು ಬಲಿಷ್ಠನಾಗಿದ್ದೀಯ, ಸ್ವಲ್ಪ ಮಾಂಸ ಕೊಟ್ಟರೆ ನಿನಗೆ ಏನೂ ಆಗುವುದಿಲ್ಲ. ರಾಜನು ಬದುಕುತ್ತಾನೆ, ಬದಲಾಗಿ ನಿನಗೆ ರಾಜ ಸಹಕಾರ ಪದವಿ ಕೊಡುತ್ತಾನೆ ಎಂದನು. ಆ ಮಾತುಗಳನ್ನು ಕೇಳಿ ಆ ವ್ಯಕ್ತಿ ಮಹಾಮಂತ್ರಿಯ ಕಾಲುಗಳ ಮೇಲೆ ಬಿದ್ದು, ನನ್ನನ್ನು ಕ್ಷಮಿಸಿ, ನನ್ನ ಮಾಂಸವನ್ನು ಕೊಡಲು ಸಾಧ್ಯವಿಲ್ಲ ಎಂದು ಬೇಡಿಕೊಂಡನು. ಅವನು ಅಲ್ಲಿಂದ ಓಡಿಹೋಗಲು ಪ್ರಯತ್ನಿಸಿದನು. ಮಹಾಮಂತ್ರಿ, ಓಡಿಹೋಗುವ ಅಗತ್ಯವಿಲ್ಲ. ನೀನು ಮಾಂಸ ಕೊಡದಿದ್ದರೆ ಯುವಕನ ಚಿನ್ನದ ನಾಣ್ಯಗಳನ್ನು ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದನು. ಅದರಂತೆ ಮಹಾಮಂತ್ರಿ ಊರಿನ ಪ್ರತಿ ಮನೆಗೆ ಹೋಗಿ ಎಲ್ಲರನ್ನೂ ಕೇಳಿದನು. ಎಲ್ಲರೂ ಮಾಂಸ ಕೊಡಲು ನಿರಾಕರಿಸಿ ಬಂಗಾರದ ನಾಣ್ಯಗಳನ್ನು ಕೊಟ್ಟರು. ಯಾರೂ ತಮ್ಮ ದೇಹದಿಂದ ಮಾಂಸ ಕೊಡಲಿಲ್ಲ. ಆ ನಾಣ್ಯಗಳನ್ನು ಸಂಗ್ರಹಿಸಿ ಮಹಾಮಂತ್ರಿ ಮನೆಗೆ ಹೋದನು. ಮರುದಿನ ಬೆಳಿಗ್ಗೆ ಗ್ರಾಮಸ್ಥರೆಲ್ಲರೂ ರಾಜನನ್ನು ನೋಡಲು ರಾಜಭವನಕ್ಕೆ ತಲುಪಿದರು. ಮಹಾಮಂತ್ರಿ ಕೂಡ ಆ ನಾಣ್ಯಗಳೊಂದಿಗೆ ರಾಜ್ಯಸಭೆಗೆ ಬಂದನು. ಆ ಬಂಗಾರದ ನಾಣ್ಯಗಳನ್ನು ರಾಜನ ಮುಂದಿಟ್ಟನು. ರಾಜ ಆಶ್ಚರ್ಯದಿಂದ, ಮಹಾಮಂತ್ರಿ, ಈ ಹಣ ಎಲ್ಲಿಂದ ತಂದೆ ಎಂದು ಕೇಳಿದನು. ಮಹಾಮಂತ್ರಿ, ಮಹಾರಾಜ, ನಾನು ಈ ಗ್ರಾಮಸ್ಥರ ಮನೆಗಳಿಗೆ ಹೋಗಲಿಲ್ಲ. ನಿಮ್ಮ ಆರೋಗ್ಯ ಹದಗೆಟ್ಟಿದೆ ಎಂದು ಬಲಿಷ್ಠ ಮನುಷ್ಯನ ಮಾಂಸ ಬೇಕೆಂದು ಸುಳ್ಳು ಹೇಳಿದೆ. ಎಲ್ಲರೂ ಮಾಂಸ ಕೊಡಲು ಒಪ್ಪಲಿಲ್ಲ.
ಬದಲಾಗಿ ಈ ನಾಣ್ಯಗಳನ್ನು ಕೊಟ್ಟರು ಎಂದು ವಿವರಿಸಿದನು ಮಹಾರಾಜ. ಈ ಜನರು ತಮ್ಮ ದೇಹದಿಂದ ಸ್ವಲ್ಪ ಮಾಂಸ ಕೊಡಲು ಇಷ್ಟಪಡಲಿಲ್ಲ, ಆದರೆ ಇವರೇ ನಿನ್ನೆ ಸಭೆಯಲ್ಲಿ ಜೀವಿಗಳ ಮಾಂಸ ತಿಂದರೆ ಹಸಿವು ತೀರುತ್ತದೆ ಎಂದು ಹೇಳಿದರು ಎಂದನು ಮಹಾರಾಜ. ತಮ್ಮ ದೇಹದಿಂದ ಸ್ವಲ್ಪ ಕೊಡಲು ಇಷ್ಟು ಕಷ್ಟಪಟ್ಟರು ಮತ್ತು ಎಲ್ಲಾ ಸಹಾಯಕ ಜೀವಿಗಳನ್ನು ನಿರ್ದಯವಾಗಿ ಕೊಂದಾಗ ಎಷ್ಟು ನೋವಾಗುತ್ತದೆ ಎಂದು ಯೋಚಿಸಿ ಎಂದರು. ಈ ಮಾತುಗಳನ್ನು ಕೇಳಿ ರಾಜನಿಗೆ ಸತ್ಯ ಅರ್ಥವಾಯಿತು. ಜೀವಿಗಳನ್ನು ಕೊಂದು ತಿನ್ನುವುದು ಸರಿಯಲ್ಲ ಎಂದು. ಆಗ ಸನ್ಯಾಸಿ ಬೇಟೆಯಾಡುತ್ತಾ ಬೇಟೆಯಾಡಿದರು. ಈ ಕತೆ ಕೇಳಿ ನಿಮಗೆ ಅರ್ಥವಾಗಿರಬಹುದು. ತನ್ನ ದೇಹ ಎಲ್ಲರಿಗೂ ಪ್ರೀತಿ. ಅದು ಮನುಷ್ಯನಾದರೂ ಜೀವಿಯಾದರೂ ಈ ಜಗತ್ತಿನಲ್ಲಿ ಎಲ್ಲಾ ಪ್ರದೇಶಗಳು ಸಮಾನ ಮೌಲ್ಯಯುತವಾದವು. ಯಾರನ್ನೂ ಕೊಂದು ತಿನ್ನಬಾರದು. ಮನುಷ್ಯನಿಗೆ ಗಾಯವಾದರೆ ನೋವಾಗುತ್ತದೆ ಅಲ್ಲವೇ? ಆದರೆ ಈ ದುಷ್ಟರು ಜೀವಿಗಳನ್ನು ಕೊಲ್ಲುವಾಗ ಒಂದು ಕ್ಷಣವೂ ಯೋಚಿಸುವುದಿಲ್ಲ ಎಂದರು. ಬೇಟೆಗಾರ, ನೀನು ಈ ಜಿಂಕೆಯನ್ನು ಕೊಲ್ಲಲು ಬೆನ್ನಟ್ಟುತ್ತಿದ್ದೀಯಾ? ಒಂದು ವೇಳೆ ಯಾರಾದರೂ ನಿನ್ನನ್ನು ಬೇಟೆಯಾಗಿ ನೋಡಿ ಕೊಂದು ತಿಂದರೆ ಹೇಗಿರುತ್ತದೆ? ಒಂದು ದಿನ ನೀನು ಎಸೆದರೆ ಇತರರ ಪ್ರಾಣಗಳ ಬೆಲೆ ನಿನಗೆ ತಿಳಿಯುತ್ತದೆ ಎಂದರು. ಸನ್ಯಾಸಿಯ ಮಾತುಗಳನ್ನು ಕೇಳಿ ಬೇಟೆಗಾರನ ಕಣ್ಣಲ್ಲಿ ನೀರು ತುಂಬಿದವು. ಮಹಾತ್ಮ, ನನ್ನನ್ನು ಕ್ಷಮಿಸು. ಇಂದಿನಿಂದ ನಾನು ಜೀವಿಗಳನ್ನು ಕೊಲ್ಲುವುದಿಲ್ಲ, ಮಾಂಸ ತಿನ್ನುವುದಿಲ್ಲ ಎಂದು ಸ್ನೇಹಿತರಿಗೆ ಭರವಸೆ ನೀಡಿದರು. ಹೀಗೆ ಶ್ರೀಕೃಷ್ಣನು ಸತ್ಯಭಾಮೆಗೆ ಮನುಷ್ಯನ ಜೀವನ ಸತ್ಯವನ್ನು ವಿವರಿಸಿದನು. ಪ್ರಿಯ ಸ್ನೇಹಿತರೆ, ನಾನು ಜಗತ್ ಸಂಚಾಲಕನಾದ ಶ್ರೀ ಹರಿ ವಿಷ್ಣುವಿಗೆ ಕೈಜೋಡಿಸಿ ಪ್ರಾರ್ಥಿಸುತ್ತೇನೆ. ಈ ಜಗತ್ತಿನಲ್ಲಿ ಮಾಂಸ ತಿನ್ನುವವರ ಮನಸ್ಥಿತಿಯನ್ನು ಬದಲಾಯಿಸಲು. ಕೆಲವರು ಇನ್ನೂ ಮಾಂಸ ತಿನ್ನುವುದು ಪಾಪವಲ್ಲ ಎಂದು ಭಾವಿಸುತ್ತಾರೆ. ನಾನು ತಿನ್ನುತ್ತೇನೆ, ಆದ್ದರಿಂದ ನನಗೆ ಪಾಪವಾಗುವುದಿಲ್ಲ ಎಂದು ಅವರು ಭಾವಿಸುತ್ತಾರೆ. ಆದರೆ ಅದು ನಿಜವಲ್ಲ. ತಿಂದರೆ ಅಥವಾ ಕೊಂದರೆ ಪಾಪವಾಗುತ್ತದೆ. ಅದಕ್ಕಾಗಿಯೇ ನಾವು ಮಾಂಸ ತಿನ್ನಬಾರದು. ಮಾಂಸ ತಿನ್ನುವವರ ಪ್ರಾರ್ಥನೆಯನ್ನು ಭಗವಂತನು ಸ್ವೀಕರಿಸಿದನು. ಗರುಡ ಪುರಾಣದ ಪ್ರಕಾರ ಜೀವ ಹತ್ಯೆ ಮಾಡುವವರಿಗೆ ನರಕದಲ್ಲಿ ಕಠಿಣ ಶಿಕ್ಷೆಗಳು ತಪ್ಪುವುದಿಲ್ಲ. ಸ್ನೇಹಿತರೆ, ಈ ಜ್ಞಾನವಂತ ಕತೆ ನಿಮಗೆ ಇಷ್ಟವಾಗುತ್ತದೆ ಎಂದು ಆಶಿಸುತ್ತೇನೆ. ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀ ಕೃಷ್ಣ ಎಂದು ಬರೆಯಿರಿ. ಸ್ನೇಹಿತರೆ, ಈ ಕತೆ ನಮಗೆ ಒಂದು ದೊಡ್ಡ ಸಂದೇಶವನ್ನು ನೀಡುತ್ತದೆ. ಪ್ರತಿಯೊಂದು ಜೀವಿಯೂ ಬದುಕುವ ಹಕ್ಕನ್ನು ಹೊಂದಿದೆ. ನಮ್ಮ ಸ್ವಾರ್ಥಕ್ಕಾಗಿ ಯಾರ ಪ್ರಾಣವನ್ನು ತೆಗೆಯಬಾರದು. ಈ ಭೂಮಿಯ ಮೇಲೆ ನಾವೆಲ್ಲರೂ ಸಮಾನರು. ಒಂದು ಸಣ್ಣ ಜೀವಿಯ ನೋವನ್ನು ನಾವು ಗುರುತಿಸಬಲ್ಲೆವಾದರೆ ನಮ್ಮ ಹೃದಯ ಇನ್ನೂ ಜೀವಂತವಾಗಿದೆ ಎಂದರ್ಥ. ಈ ಕಥೆಯಲ್ಲಿ ಆ ಭಾವನೆಯನ್ನು ಮೂಡಿಸಿದೆ ಎಂದು ನಾನು ನಂಬುತ್ತೇನೆ. ನಾವೆಲ್ಲರೂ ಸೇರಿ ಈ ಜಗತ್ತನ್ನು ಸಂಪೂರ್ಣವಾಗಿ ಏನು ಮಾಡೋಣ. ಒಬ್ಬರ ಪ್ರಾಣವನ್ನು ಉಳಿಸುವುದಕ್ಕಿಂತ ದೊಡ್ಡ ಪುಣ್ಯ ಇನ್ನೊಂದಿಲ್ಲ. ಕೊನೆಯದಾಗಿ, ಈ ಕಥೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಅವಕಾಶ ನೀಡಿದ ಶ್ರೀಹರ್ಷ ಶ್ರೀಕೃಷ್ಣ ಮತ್ತು ಭಗವಾನ್ ಶಿವನಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು. ನೀವು ಈ ಕಥೆಯನ್ನು ಇಷ್ಟಪಟ್ಟು ನಿಮ್ಮ ಜೀವನದಲ್ಲಿ ಒಂದು ಉತ್ತಮ ನಿರ್ಧಾರವನ್ನು ತೆಗೆದುಕೊಂಡರೆ ಅದೇ ನನಗೆ ಸಂತೋಷ. ಈ ಕತೆ ನಿಮಗೆ ಹೊಸ ಆಲೋಚನೆ ಮತ್ತು ಭಾವನಾತ್ಮಕ ಅನುಭವವನ್ನು ನೀಡಿರಬಹುದು ಎಂದು ನಾನು ಆಶಿಸುತ್ತೇನೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಚಂದಾದಾರಿಕೆ ನಮಗೆ ಪ್ರೋತ್ಸಾಹ ನೀಡುತ್ತದೆ. ಇಂತಹ ಭಾವನಾತ್ಮಕ ಜೀವಂತ ಕಥೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ನಮಗೆ ಶಕ್ತಿ ನೀಡುತ್ತದೆ. ನಿಮ್ಮೆಲ್ಲರಿಗೂ ಶುಭವಾಗಲಿ. ನಿಮ್ಮ ಜೀವನದಲ್ಲಿ ಶಾಂತಿ, ಸಂತೋಷ ತುಂಬಿರಲಿ ಎಂದು ಹಾರೈಸುತ್ತಾ ಜೈ ಶ್ರೀ ಕೃಷ್ಣ, ಜೈ ಭೋಲೆನಾಥ್.